ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ನಾನಿವತ್ತು ಆಷಾಡ ಮಾಸದ ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡೋದಂತ ನಿಮ್ಮ ಕಡೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಒಳಗಡೆ ಮತ್ತು ಹೊರಗಡೆ ಎಲ್ಲ ಕಸ ಗುಡಿಸ್ಕೊಂಡಿದ್ದೀನಿ ನೋಡಿ. ಇನ್ನೂ ಎಷ್ಟು ಕತ್ತಲ ಇದೆ ನೋಡಿ. ಇದು 5 ಗಂಟೆದು ಬೆಳಗ್ಗೆ ನೋಡಲಿ. ಅಂಗಳಕ್ಕೆ ಕೂಡ ಕಸ ಹೊಡೆದು ನೀರು ಹಾಕಿ ರಂಗೋಲಿಯನ್ನು ಹಾಕಿದ್ದೀನಿ. ಈ ರೀತಿ ರಂಗೋಲಿಯನ್ನು ಹಾಕಬೇಕು ಲಕ್ಷ್ಮಿಗೆ. ಶುಕ್ರವಾರ ಮಂಗಳವಾರ ಈ ರೀತಿ ಹಾಕಿದರೆ ಚೆನ್ನಾಗಿರುತ್ತೆ. ನನಗೂ ಕೂಡ ಹಿರಿಯರು ಹೇಳಿದ್ದು ಈ ರೀತಿಯಾಗಿ ಮಂಡಲನ ಹಾಕ್ರಿ, ಅಥವಾ 8 ದಳದ್ದು ಇನ್ನೊಂದು ರಂಗೋಲಿ ಬರುತ್ತಲ್ಲ ಅದಾದರೂ ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ಈ ರೀತಿ ಮಂಡಲದ ರೂಪದಲ್ಲಿ ರಂಗೋಲಿಯನ್ನು ಹಾಕ್ಕೋಬೇಕು. ಫಸ್ಟು ಸ್ಟಾರ್ ಹಾಕ್ಬಿಟ್ಟು ಆನಂತರ ಅದನ್ನು ಈ ರೀತಿ ಹಾಕ್ಬಿಟ್ಟು ಎಲೆಗಳನ್ನು ಜೋಡಿಸಿ ಒಂದು ಬಿಟ್ಟು ಒಂದು ಬಿಟ್ಟು ಈ ಥರ ಡಿಸೈನ್ನ ಮಾಡಿಕೊಂಡು ಹಾಕ್ಕೊಳ್ಳಿ. ತುಂಬ ಶ್ರೇಷ್ಠವಾದ್ದು ಇದು, ಲಕ್ಷ್ಮಿಗೆ ಇಷ್ಟವಾದ್ದು ಕೂಡ. ಇದನ್ನು ನಾವು ಪೀಠದಲ್ಲಿ ಕೆಳಗಡೆ ಕೂಡ ಹಾಕಿಬಿಟ್ಟು ಆಮೇಲೆ ಕಳಸವನ್ನು ಕುಂದಿರಿಸ್ಬೋದು. ಈಗ ಒಳಗಡೆ ಬಂದು ಅದನ್ನೆಲ್ಲ ಒರೆಸ್ತಾ ಇದ್ದೀನಲ್ವ, ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಆನಂತರ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ, ಮತ್ತು ನೀವೇನಾದರೂ ಇದರಲ್ಲಿ ಪಿನಾಯಿಲ್ ಏನಾದರೂ ಹಾಕೋದಿದ್ದರೆ ಹಾಕ್ಕೊಂಡು ಚೆನ್ನಾಗಿ ನೆಲನ ಒರೆಸ್ಕೊಂಡು ನಾನಿಲ್ಲಿ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ ನೋಡಿ. ಈಗ ಬಾಗಿಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಅದಕ್ಕೆ ನೀರು ಹಾಕಿಬಿಟ್ಟು ಎಲ್ಲ ಕಡೆ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಬಾಗಿಲಿಗೆಲ್ಲ ಹಚ್ಕೊಂಡು ಈ ರೀತಿಯಾಗಿ ಬಾಗಿಲ ಮೇಲೆ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ನಾನು ತೋರಿಸ್ತಾ ಇದ್ದೀನಲ್ವ, ಎರಡು ಎಳೆ ಹಾಕಿ ಮತ್ತು ಮಧ್ಯದಲ್ಲಿ ನೀರು ಹಾಕಿ ಮತ್ತು ಎರಡು ಎಳೆ ಹಾಕಿ ಆಮೇಲೆ ಮಧ್ಯಭಾಗದಲ್ಲಿ ಸ್ವಸ್ತಿಕ್ ಚಿತ್ರ ಮತ್ತು ಕೊನೆಯಲ್ಲಿ ಸೇಮ್ ಅದನ್ನೇ ಹಾಕಿ ಒಂದು ಸೈಡಲ್ಲಿ ಓಂ ಅಂತ ಬರೆದು ಚಿತ್ರ ಜಯ ಮತ್ತು ವಿಜಯ ಈ ಕಡೆ ಅಂತ ಬರಿಬೇಕು. ಆನಂತರ ವಿಭೂತಿಯನ್ನು ಹಚ್ಚಿಬಿಟ್ಟು ನೋಡಿ ಎಲ್ಲ ಬಾಗಿಲಿಗೂ ವಿಭೂತಿನ ಹಚ್ಚಿಬಿಟ್ಟು ಈ ಬೆರಳಿನಿಂದ ಕುಂಕುಮನ ಹಚ್ಚಬೇಕು. ದೇವರಿಗಾಗಲಿ ಅಥವಾ ಬಾಗಿಲಿಗಾಗಲಿ ಅಥವಾ ನಾವು ಯಾರಿಗಾದರೂ ಅರಿಶಿನ ಕುಂಕುಮ ಕೊಡೋದು ನೋಡಿ. ಫೈನಲ್ಲಾಗಿ ನಾನು ಈ ರೀತಿಯನ್ನು ರಂಗೋಲಿಯನ್ನು ಹಾಕ್ಕೊಂಡು ಹಾಗೆ ತುಳಸಿ ಕಟ್ಟೆ ಕೂಡ ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಹೂವಿಟ್ಟು ಬಂದಿದ್ದೀನಿ. ಈಗ ಒಳಗಡೆ ಬಂದು ದೇವ್ರ ಸಾಮಾನುಗಳನ್ನೆಲ್ಲ ಒಂದು ನೋಡಲಿ ಒಂದು ಪುಟ್ಟಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ತೊಳ್ಕೊಬೇಕು ಎಲ್ಲವನ್ನು. ನೋಡಿ, ಗಣೇಶನ ಫೋಟೋ, ಸಾಯಿಬಾಬಾ, ಲಕ್ಷ್ಮೀ ದೇವಿದು. ನಿಮ್ಮ ಮನೆಯಲ್ಲಿ ಆಲ್ರೆಡಿ ಮನೆ ದೇವ್ರ ಕಳಸ ಇತ್ತಂದರೆ ಅದಕ್ಕೇ ಪೂಜೆ ಮಾಡಿ, ಏನು ಪರವಾಗಿಲ್ಲ. ಕಳಸ ಇಡಲಿಲ್ಲ ಅಂದರೂ ಕೂಡ ನಡೆಯುತ್ತೆ, ಕಳಸ ಇಟ್ಟರೂ ಕೂಡ ನಡೆಯುತ್ತೆ. ನಮ್ಮ ಮನೆಯಲ್ಲಿ ಆಲ್ರೆಡಿ ಇದೆ ಅಂತಂದ್ರೂ ಇನ್ನೊಂದೂ ಇಡ್ಬೋದು. ಎರಡೆರಡು ಇಟ್ಟರೆ ಏನು ತಪ್ಪಾಗಲ್ಲ. ಅದು ಮನೆ ದೇವ್ರದ್ದು ಮನೆ ದೇವ್ರದೇ. ಮತ್ತು ಬೇರೆ ಕಳಸನೂ ಇಟ್ಟು ನಾವು ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ನೋಡಿ, ಅದರಲ್ಲಿ ಅರಿಶಿನ ಕುಂಕುಮ ಅಕ್ಕಿಯನ್ನು ಹಾಕ್ಬಿಟ್ಟು ಕಳಸ ಇಟ್ಟು ಅದರ ಮೇಲೆ ಮತ್ತೆ ಅರಿಶಿನ ಕುಂಕುಮನ ಹಾಕಿಬಿಟ್ಟು ಈ ರೀತಿ ನಿಮಗೆ ತೋರಿಸ್ತಾ ಇದ್ದೀನಲ್ವ. ನೋಡಿ, ಇಲ್ಲಿ ನಾನು 2 ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ. ನೀವು 5 ಆದರೂ ಇಡ್ಬೋದು, ಏನು ಪರವಾಗಿಲ್ಲ, 2 ಇಟ್ಟರು ಕೂಡ ನಡೆಯುತ್ತೆ. ನಮ್ಮ ಮನೆಯಲ್ಲಿ ಆಲ್ರೆಡಿ 2 ಕಳಸಗಳು ಇದ್ವು, ಹಾಗಾಗಿ ನಾನು ಹೊಸ್ದಾಗಿ ಏನು ಕುಂದಿರ್ಸೋಕ್ಕಾಗಿಲ್ಲ. ಇದು ನಾವು ದುರ್ಗಾದೇವಿದೊಂದು ಕಳಸ, ಒಂದು ಮನೆ ದೇವರು ಲಕ್ಷ್ಮಿನೇ. ಹಾಗಾಗಿ ಈ ಕಡೆ ಸೈಡ್ ಇರೋದು ಫಸ್ಟು ಲಕ್ಷ್ಮೀ ದೇವಿನೇ, ಅದೇ ಮೊಳಕೆ ಬಂದಿರೋದು. ಹಾಗಾಗಿ ನಾನು ಮತ್ತೆ ಹೊಸ್ದಾಗಿ ಏನು ಕಳಸನ ಕೂರಿಸ್ಲಿಕ್ಕೆ ಹೋಗಿಲ್ಲ. ಅದಕ್ಕೇ ವಿಭೂತಿ ಮತ್ತು ಕುಂಕುಮ ಎಲ್ಲನೂ ಹಚ್ತಾ ಇದ್ದೀನಿ ನೋಡಿ. ಹಾಗೆ ಒಂದು ಫೋಟೋ ಕೂಡ ಇದೆ ನಮ್ಮ ಮನೇಲಿ ಲಕ್ಷ್ಮೀದು, ಅದಕ್ಕೆ ಕೂಡ ವಿಭೂತಿ ಮತ್ತು ಕುಂಕುಮನ ಹಚ್ಬಿಟ್ಟು ನೋಡಿ ಈ ರೀತಿಯಾಗಿ ಎಲ್ಲ ತೋರಿಸ್ತಾ ಇದ್ದೀನಿ, ಮಾಡಿದ್ದೀನಿ. ಹಾಗೆ ಲಕ್ಷ್ಮಿಗೆ ಇಷ್ಟವಾದಂದರೆ ಮಲ್ಲಿಗೆ ಹೂವು, ತುಂಬ ವಾಸನೆ ಇರುತ್ತಲ್ಲ, ಹಾಗಾಗಿ ಮಲ್ಲಿಗೆ ಹೂವು ಅಂದರೆ ಅವಳಿಗೆ ಪಂಚಪ್ರಾಣ. ಹಾಗೆ ಹಾಕ್ಕೊಳ್ಳಿ. ಸಿಗದೇ ಇರೋರು ನಿಮ್ಮ ಹತ್ರ ಯಾವ ಹೂವು ಇರುತ್ತೆ ಅದನ್ನೇ ಬಳಸ್ಕೊಳ್ಳಿ, ಏನು ಪರವಾಗಿಲ್ಲ, ಅದೇ ಹೂವು ಇದೇ ಹೂವು ಅಂತೇನಿಲ್ಲ. ಈಗ ನೋಡಿ ಎಲ್ಲದಕ್ಕೂ ಮಲ್ಲಿಗೆ ಹೂವು ಇಟ್ಟು ಈ ಫೋಟೋಗಳಿಗೆಲ್ಲ ಗುಲಾಬಿ ಹೂವನ್ನು ಇಟ್ಬಿಟ್ಟಿದ್ದೀನಿ. ಈಗ ದೀಪ ಕೂಡ ಅರಿಶಿನ ಕುಂಕುಮ ಹಚ್ಕೋಬೇಕು. ಈಗ ದೀಪ ಹಚ್ಬೇಕಂದ್ರೂ ಕೂಡ ಅರಿಶಿನ ಕುಂಕುಮನ ಹಚ್ಬಿಟ್ಟು ಆನಂತರ ನಾವು ದೀಪನ ಹಚ್ಚಿಸ್ಕೋಬೇಕು. ಇಲ್ಲಿ ನೋಡಿ ಒಂದು ಮತ್ತೆ ನೀರು ಹಾಕಿ ಅದಕ್ಕೆ ಕೂಡ ಅರಿಶಿನ ಕುಂಕುಮನ ಹಾಕ್ಬಿಟ್ಟು ಅದಕ್ಕೊಂದೆರಡು ಹೂಗಳನ್ನು ಹಾಕಿಟ್ಟಿದ್ದೀನಿ ದೇವ್ರ ಮುಂದೆ. ಆಮೇಲೆ ದೀಪನ ಹಚ್ಕೋಬೇಕು. ದೀಪನ ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದಂತಾರೆ, ಹಾಗಾಗಿ ಹಚ್ಚಬೇಡಿ. ನೋಡಿ ಈ ರೀತಿ ಊದಿನ ಕಡ್ಡಿಯಿಂದ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಅವರಿಗೆ ಉಡಿ ತುಂಬಲಿಕ್ಕೆ ನಾನಿಲ್ಲಿ ಒಂದು 2 ವೀಳ್ಯದೆಲೆ, ಅಡಿಕೆ, ಅಕ್ಕಿ ಮತ್ತು ಹೂವನ್ನು ಇಟ್ಟಿದ್ದೀನಿ. ನಿಮ್ಮ ಹತ್ರ ಯಾವುದಾದ್ರೂ ಹಣ್ಣಿದ್ದರೆ ಸೇರಿಸ್ಬಿಟ್ಟು ಇಡ್ಬೋದು. ನಾನಿಲ್ಲಿ ನಿಮಗೆ ತೋರ್ಸೋಕ್ಕೋಸ್ಕರ ಸಿಂಪಲ್ಲಾಗಿ ಇಬ್ರಿಗೂ ಇಟ್ಟಿದ್ದೀನಿ ನೋಡಿ, ಇಬ್ರಿಗೂ ಉಡಿನ ತುಂಬಿದ್ದೀನಿ. ಆನಂತರ ನಿಮ್ಮ ಮನೆಯಲ್ಲಿ ಇನ್ನೋರು ಯಾರಾದರೂ ಮುತ್ತೈದೆಯರಿದ್ದರೆ ಅವರು ಕೂಡ ತುಂಬಿ ಫೈನಲ್ಲಾಗಿ ನಾನು ಈ ರೀತಿ ಅಲಂಕಾರನ ಮಾಡಿದ್ದೀನಿ ನೋಡಿ. ನಮ್ಮ ಮನೇಲಿ ಏನಿರುತ್ತೆ ಅಷ್ಟರಲ್ಲೇ ಪೂಜೆ ಮಾಡಬೇಕು. ದೇವ್ರೇನು ಅದೇ ಬೇಕು ಇದೇ ಬೇಕಂತೇನು ಹೇಳಲ್ಲ. ಹಾಗೆ ಗ್ಯಾಸ್ ಕೂಡ ಪೂಜೆ ಮಾಡ್ಕೊಂಡು ಇಲ್ಲಿ ನೋಡಿ ತೆಂಗಿನ ಚಿಪ್ಪಿರುತ್ತಲ್ಲ, ಅದನ್ನು ನಾನು ಆ ರೀತಿ ಮಾಡಿಕೊಂಡು ಬೆಂಕಿನ ಮಾಡ್ಕೊಂಡಿದ್ದೀನಿ. ಈಗ ನಾವು ಧೂಪ ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಪೂಜೆನ ಮಾಡ್ಕೊಳ್ಳೋಣ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಾಯೇ ಸರ್ವಮಂಗಲ ಸರ್ವಸಾಧಿಕೆ ಶಿವೇ ಸರ್ವಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ಅಂಥೇಳಿ ಅಂದ್ಕೊಂಡು ಲಕ್ಷ್ಮೀ ದೇವಿಗೆ ಆರಾಧನೆಯನ್ನು ಮಾಡ್ಕೊಳ್ಳೋಣ.
ನಾನಿಲ್ಲಿ ನೈವೇದ್ಯಕ್ಕೆ ಹಾಲು ಮತ್ತು ಸಕ್ಕರೆಯನ್ನು ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಲಕ್ಷ್ಮಿಗೆ ಪ್ರಿಯವಾದದ್ದು ಬೆಲ್ಲ ಕೂಡ ಹಾಕ್ಕೋಬೋದು, ಬೆಲ್ಲ ಹಾಲನ್ನು ಇಡ್ಬೋದು, ಅಥವಾ ಬೆಲ್ಲದ್ಲಿಂತ್ರ ಏನಾದರೂ ತಯಾರಿಸಿದ್ದು ನೈವೇದ್ಯ ಕೂಡ ಮಾಡ್ಬೋದು. ಈಗ ಅಕ್ಷತೆ ಹಾಕಿಬಿಟ್ಟು ನಮಸ್ಕಾರನ ಮಾಡ್ಕೊಂಡಿದ್ದೀನಿ. ಈಗ ಇಷ್ಟು ಪೂಜೆನ ಸಿಂಪಲ್ಲಾಗಿ ಮಾಡಿದರೆ ಸಾಕು. ಅದು ಬ್ರಾಹ್ಮಿ ಮುಹೂರ್ತದಲ್ಲಿನೇ ಮಾಡಬೇಕು. 3:30ಲಿಂತ್ರ 6:30 ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಅಷ್ಟರಲ್ಲಿ ನೀವು ಪೂಜೆನ ಮಾಡ್ಕೊಳ್ಳಿ. ಆದಷ್ಟು ಬೆಳಗ್ಗೆನೇ ಪೂಜೆ ಮಾಡಿ. ಸಾಯಂಕಾಲ ಮಾಡೋರು ಕೂಡ ಇರುತ್ತೆ, ಗೋಧೂಳಿ ಲಗ್ನದಲ್ಲಿ ಅಂತಾರಲ್ಲ, ಅದೇ ರೀತಿ ಮಾಡ್ಕೋಬೋದು. ಆದರೆ ಬೆಳಗ್ಗೆ ಮಾಡಿದ್ರೇ ಉತ್ತಮ ಪೂಜೆ. ಹಾಗೆ ಮತ್ತು ಲಂಚ್ ಬ್ಯಾಗನ್ನು ಆಲೂಗಡ್ಡೆ ಪಲ್ಯ ಚಪಾತಿ ಮಾಡಿಬಿಟ್ಟು ನನ್ನ ಮಕ್ಕಳಿಗೆ ಕಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಾರ ಇದೇ ರೀತಿ ಸೇಮ್ ಆಗಿ ಪೂಜೆನ ಮಾಡ್ಕೊಳ್ಳಿ.